ಗಣಪತಿ ಬಪ್ಪ ಮೋರಿಯ.
Moriya.
ಲಕ್ಷ್ಮಣ್ ಅವರೇ,
Yes, hi guys, welcome back to my YouTube channel. Friends, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಪ್ಯಾನ್ ಕ್ಲೋಸ್ ಆಗಿದೆ.
ಇಲ್ಲ, ಇದನ್ನು ಹೊಸ ಬ್ಲಾಗ ಇಲ್ಲ. ಕ್ವಶನ್ ಗೊತ್ತಾ, ಅವ್ರ ಯೂಟ್ಯೂಬ್ ಚಾನಲ್ ಕ್ಲಿಕ್ ಮಾಡಿ ಬಂದಿದ್ದಾರೆ ಅಂದರೆ ಅವ್ರಿಗೆ ಗೊತ್ತಿದೆ ಹೊಸ ಬ್ಲಾಗ್ ಅಂತ. ಹಾಂ, ಅದು ಹೇಳೋ ಅವಶ್ಯಕತೆ ಇದೆಯಾ?
ಅಯ್ಯೋ,
ಕಿತ್ತಾಕ್ಬಿಟ್ಟ
ನೀವು ಕಣ್ ಬಿದ್ರೆ ಹಿಂಗೇನೆ ಆಗೋದೆಲ್ಲ.
ಲೈಫಲ್ಲೆಲ್ಲ ಕಿತ್ತಾಕದು. ಯಾವುದಾದ್ರೂ ಒಂದು ಜೋಡಿಸಿದ್ಯಾ?
ಗೈಸ್, ನನ್ಗೆ ಯಾರು ಪ್ಲೀಸ್ ನಂಗೆ
ಇಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. I tell you one thing, ಲೈಫಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ, the mistake with what you did.
ಏನು ಸೀರೆನಾ ಏನು?
The where is ತಾಳಿ?
1 second.
Where is ತಾಳಿ? ಅದು ಗೊತ್ತಿಲ್ಲ ಅವರು. ಇಲ್ಲಿ ತಾಳಿ
ಇಲ್ಲ ಗೈಸ್, ಏ ಇಲ್ಲ, ನಾನು ನಿಜವಾಗ್ಲೂ ಗಾಡ್ ಪ್ರಾಮಿಸ್,
ಗಾಡ್ ಈ ಸಿ, ನೀವು ಗಾಡ್ ಪ್ರಾಮಿಸು, ಅಮ್ಮ ಪ್ರಾಮಿಸು, ಎಲ್ಲ ಪ್ರಾಮಿಸಲ್ಲಿ ಬೇಕಾಗಿರುತ್ತೆ.
ಏ ನಿಜ, ಏ ಗಾಡ್ ಪ್ರಾಮಿಸ್, ಏ
ಸಿ, ಅದೆಲ್ಲ ಮುಗ್ದೋಯ್ತು ಇವಾಗ. See, this is the reality, this is what I'm going through.
ಇಲ್ಲ ಗೈಸ್, ಇಲ್ಲ. ಆಕ್ಚುಲಿ ಏನ್ ಗೊತ್ತಾ, ನಾನು ನಿಮ್ಗೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ನಲ್ಲ, ನನ್ ಕತ್ತು ಬಂದು ತುಂಬಾ ಕಪ್ಪಾಗ್ತಾ ಇದೆ. ಲೈಕ್ ಈ ತಾಳಿ ಇದೆಯಲ್ಲ, ಬರೀ ಇಷ್ಟಕ್ಕೆ ಮಾತ್ರ ಕಪ್ಪಾಗ್ತಿರೋದು.
ಹ್ಞೂ
ಉಜ್ಜಿ ಉಜ್ಜಿ ಹಾಕ್ತಾ ಇದೀನಿ because ನಂಗೆ ಇದ್ರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋದ್ ನಂಗೆ ಇಷ್ಟ ಇಲ್ಲ.
ಹ್ಞೂ
ಅಂಡ್ ನಾನು ಏನ್ ಅನ್ಕೊಂಡೆ, ನೈಟ್ ಸ್ವಲ್ಪ ನಂಗೆ ಇದಾಗ್ತಾ ಇತ್ತಲ್ಲ, ಅದಕ್ಕೆ ಬಿಚ್ಚಿಟ್ಟಿದ್ದಷ್ಟೇನೆ. ಬಟ್ ರೀ, ಏ ನೀನ್ ಇವಾಗ ನನ್ಗೆ ನೀನು ನೆಗೆಟಿವ್ ಆಗಿ ತೋರಿಸ್ಬೇಡ ವ್ಲಾಗ್ ಅಲ್ಲಿ.
ಸಿ, ವೇಟ್ ವೇಟ್, ಇರು, let me complete ನಾವು ಇವಾಗ negative. Let me complete, let me complete ನಾವು.
ಸಿ, ನಿಮ್ ಇಂಟೆನ್ಷನ್ ಅನ್ನೋದು
ಇಲ್ಲ, let me complete. Actually ಯಾರಾದರೂ ಕೋರ್ಟಿಗೆ ಹೋದಾಗೆಲ್ಲ ತಪ್ಪು ಮಾಡಿರೋರು ಇದೇ ಥರ ರೀಸನ್ಸ್ ಕೊಡೋದು. ಇಲ್ಲ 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 ಇಲ್ಲ, ಮಾಡಿಲ್ಲ ನಾನು, ಅದು ಮಾಡಿಲ್ಲ, ಇದು ಮಾಡಿಲ್ಲ.
ಏನಂತ. ಗೈಸ್, ಈ ಟಿ ಶರ್ಟ್ ಬಂದು ನಾನು ಅರುಣ್ಗಂತ ತಂದಿದ್ದು.
ಅದೇ ಅವಳ ಸೈಜ್ ತಂದಿದ್ದಲ್ಲ, ಲಕ್ಷ್ಮಣ ಸೈಜಲ್ಲಿ.
ಬಟ್ ಅರುಣ್ ದಪ್ಪ ಅಂತ ನಾನು ಮರ್ತ್ ಬಿಟ್ಟಿದ್ನಲ್ಲ, ಅದಕ್ಕೆ ನಾನು ಹಾಕೋತಾ ಇದ್ದೆ.
ಸರಿ, ಆಯ್ತಾ?
Okay guys, so coming back, ತಾಳಿ ಬಗ್ಗೆ ಪ್ಲೀಸ್ ಯಾರು ನೆಗೆಟಿವ್ ಕಾಮೆಂಟ್ ಮಾಡ್ಬಿಡಿ, ನಾನು ನಿಜವಾಗ್ಲೂ.
ಮಾಡಿ ಮಾಡಿ ಮಾಡಿ.
ಸೊ ಗೈಸ್, ನಮ್ಮ ಮನೇಲಿ ಅಣ್ಣ, ಅಕ್ಕ ಹಾಗೂ ನಮ್ಮ ಪಾಪ, ನನ್ನ ಮಗಳು ಬಂದಿರೋದು. ಸೊ ಎಲ್ಲರೂ ಜರ್ಮನಿಂದ ಬಂದಿದ್ದಾರೆ. ಲೈಕ್ ವರ್ಷಕ್ಕೆ ಒಂದ್ಸತಿ ಎರಡ್ ಸತಿ ಬರ್ತಾರಲ್ಲ. ಅಂಡ್ ಈ ಸತಿ ಏನಪ್ಪ ಸ್ಪೆಷಲ್ ಅಪ್ಪ ಅಂದ್ರೆ, ನನ್ನ ಕೋ ಸಿಸ್ಟರ್ ತಾನೇ ಅನ್ನೋದು, ನನ್ನ ಕೋ ಸಿಸ್ಟರ್ ಇದ್ರಲ್ಲ, ಅವ್ರ ಅಮ್ಮ ಮನೆ ಗೃಹ ಪ್ರವೇಶ ಇದೆ, ಅಪ್ಕಮಿಂಗ್ ಡೇಸ್ ಅಲ್ಲಿ ಇದೆ. ಅಂಡ್ ಅದಕ್ಕೋಸ್ಕರನೇ ನನ್ಗೂ ಸಹ ಸೀರೆ ಉಡ್ಸ್ಬಿಟ್ಟು ಅರ್ಶಿನ ಕುಂಕುಮ ಹಣ್ಣೆಲ್ಲ ಕೊಟ್ರು ಆಂಟಿ. ತುಂಬಾನೇ ಖುಷಿ ಆಯ್ತು. Thank you so much. And ನೋಡಿ ಗೈಸ್, ಸೀರೆ ಚೆನ್ನಾಗಿದೆಯಾ ರೀ? ಚೆನ್ನಾಗಿದ್ಯಾ? ನನ್ನ ಹತ್ರ ಈ ತರ ಲೈಟ್ ಲೈಟ್ ಪಿಂಕ್ ಇದೆ, ಬಟ್ ಇಷ್ಟು ಲೈಟ್ ಪಿಂಕ್ ಇಲ್ಲ. ಸೊ ಇದೊಂದು ಸೀರೆ. ಅಂಡ್ ಇದಾದ್ಮೇಲೆ ಬಾಗಿಲ ಸೀರೆ ನಾನು ಆಲ್ರೆಡಿ ಸುಮಾರು ಸತಿ ನಿಮಗೆ ತೋರಿಸಿ, ಸುಮಾರು ಸತಿ ಅಲ್ಲ, ಒಂದ್ಸರಿ ನಿಮಗೆ ನಾನು ತೋರಿಸಿದೀನಲ್ವಾ. ತುಂಬಾ ಜನ ಮತ್ತೆ ಕನ್ಫ್ಯೂಸ್ ಆಗಿದ್ರ ನಂದು ಯಾವ ಕಲರ್ ಸೀರೆ ಅಂತ. ಮತ್ತೆ ಪ್ರೈಸು ಅಷ್ಟೇ ತುಂಬಾ ಜನ ಕೇಳಿದ್ರೆ ಪ್ರೈಸ್ ಏನು ಅಂತ. ನಾನು ಪ್ರೈಸ್ ಎಲ್ಲ ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ಅಲ್ಲಿ ಹೇಳಿದ್ನಲ್ಲ ಎಷ್ಟು ಅಂತ,
ಹೌದಾ, ಇಷ್ಟ ಹೇಳ್ದೆ?
4000.
ಹೌದಾ?
ಹಾ,
ಓ,
ನೋಡಿ ಗೈಸ್, ಇದು ಬಂದು ನನ್ನ ಸೀರೆ. ನಾನು ಯಾವತ್ತೂ ಗ್ರೀನ್ ಪ್ರಿಫರ್ ಮಾಡಿದವಳೆ ಅಲ್ಲ, ಬಟ್ ಈ ಸತಿ I just wanted green, green with light pink, light pink ಅಲ್ಲ, ಪೇಸ್ಟಲ್ ಪಿಂಕ್ ಕಾಂಬಿನೇಷನ್. ಸಖತ್ತಾಗಿದೆ.
I mean, see, I am a neutral. ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಸೀರೆ.
ಏನು ಇಷ್ಟ ಆಗಿಲ್ಲ ನಿಮಗೆ? ಏನೂ ಇಷ್ಟ ಆಗಲ್ಲ ನಿಮಗೆ. ನಾನು ಇಷ್ಟನ ಹೋಗ್ಲಿ, ನಿಮಗ್ ನಾನೇ ಇಷ್ಟ ಇಲ್ಲ, ನನ್ನ ಸೀರೆ ಇಷ್ಟ ಆಗ್ಬಿಡುತ್ತಾ?
ಸಿ, ಇಲ್ಲ, see, wait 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 wait, ಸೀರೆ ಚೆನ್ನಾಗಿದ್ರೆ ಅಲ್ಲಿ ಟೆಲ್ you.
ಹೋಗ್.
ನೀ ಈ ಓಲೆ ಮಾಡೋಕೆ ಬರ್ಬೇಡ ಆದ್ರೆ ನೀನು, ಆಯಿತಾ?
ಏನಂತ ಏನಂತ ಗೈಸ್, ಸೀರೆ ಚೆನ್ನಾಗಿದೆ ಅಂತ ಎಲ್ಲರೂ ಕಾಮೆಂಟ್ ಮಾಡಿ ಗೈಸ್, because ಸೀರೆ ಆಕ್ಚುಲಿ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದಿಲ್ಲ ಅಂತ I tell you on the. ಅವ್ರಿಗೆ ಅನ್ಸುತ್ತೆ ಕಮೆಂಟ್ ಮಾಡ್ತಾರೆ.
ನಾನು ಫುಲ್ ಓಪನ್ ಮಾಡಲ್ಲ because ಮತ್ತೆ ಫೋಲ್ಡ್ ಮಾಡೋದು ಕಷ್ಟ ಆಗುತ್ತೆ, ಬೇಜಾರು.
ನಿಂಗೆ ಬರಲ್ಲ ಫೋಲ್ಡ್ ಮಾಡೋಕ್ಕೆ ತಾನೇಮ್ಮ? ಈ ಅಗಸ್ತ್ಯ ಥೂ ಇಲ್ಲ ಈ.
ಅಂಡ್ ಸೀರೆ ಬಂದು 4000. ಅಡ್ರೆಸ್ ನಾನು ಬೇಕಾದ್ರೆ ಈ ವ್ಲಾಗು ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೋಬಹುದು.
ಹ್ಞೂ ಹಾಂ.
ಸೊ ಎಸ್ ಗೈಸ್, ಇಷ್ಟೇನು.
ಸೊ ನೆಕ್ಸ್ಟ್ ಏನು ತಗೊಂಡೆ ಅಮ್ಮ ಮನೇಲಿ?
ನೆಕ್ಸ್ಟ್ ಏನು ತಗೊಂಡಿಲ್ಲ, ಏನು ತಗೊಳ್ಳಿ.
ಹಾಂ.
ಎಲ್ಲ ಒಳ್ಳೇದು ಮಾಡಪ್ಪ, ಆಯುಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಹಾಕು ಬಂದೆ. ಇಲ್ಲಿ ಇಲ್ಲಿ ಗಣೇಶ ಮೇಲಿಂದ ಹಾಕು. ಗಣೇಶ ಕಾಪಾಡಪ್ಪ, ಎಲ್ಲ ಒಳ್ಳೇದು ಮಾಡ್ಕೊಪ್ಪ. ಹೂವು ಹಾಕ್ಬಿಡು, ಹೂವು ಹಾಕ್ಬಿಡು, ಎತ್ಬಿಡು ಮಮ್ಮಿ. ಹಾಂ, ಗಣೇಶ ಕಾಪಾಡಪ್ಪ. ವಿದ್ಯೆ ಗಣಪತಿ ಕಿ ವಿದ್ಯೆ ವಿಘ್ನೇಶ್ವರನಿಗೆ ವಿದ್ಯೆ ಗಣಪತಿ ಕಿ.
ಜೈ ಜೈ ಜೈ.
ಬೀಳಮ್ಮ ಬೇಗ, ಬೀಳಮ್ಮ, ಬೀಳಮ್ಮ, ಹಿಂಗೆ ಮಾಡ್ಬಾ, ಹಿಂಗೆ ತಲೆ ಕೆಳಗಾಕಮ್ಮ.
ಮಾಡು ಮಾಡು, ಹಾ ಮಾಡಿ ಹಿಂಗೆ.
ಅಪ್ಪಿ ನಿಂಗೆ ಮಮ್ಮಿ ಮಾಡೋದೇನು ಉಪ್ಪು ಅನ್ಸೋದು ಯಾರು? ಪಾದ ಹತ್ರ ಬೆಳಗ್ಗೆ ಬೆರೆಸಿದ್ದೆ.
ಹಾ
ನಮ್ಮ ಮನೇಲಿ ಗಣೇಶ 5 ವರ್ಷದಿಂದ ಕೂರಿಸ್ತಾ ಇದೀವಿ.
ಹಾ
ಇದು 5ನೇ ವರ್ಷ, 4ನೇ ವರ್ಷ ಮಾಡೋಕ್ಕಾಗ್ಲಿಲ್ಲ ಸುತ್ತಕದಿಂದ.
ಹಾ
ಅದಕ್ಕೆ ಇದು 5ನೇ ವರ್ಷದ್ದು ಒಟ್ಟಲ್ಲಿ.
ಹಾ
ನಾನು 4 ವರ್ಷದಿಂದ ಮಾಡಿದ್ದೀನಿ. ಇದು ಈ ವರ್ಷ ನಾನು ಗಣೇಶನ ಎತ್ತಬೇಕಾದ್ರೆ ಯಾಕೋ ಕಣ್ಣಲ್ಲಿ ನೀರು ಬರಂಗದೆ, ಯಾಕಂತ ಗೊತ್ತಿಲ್ಲ.
ಅಲ್ವಾ, ಬೇಜಾರಾಗ್ತೈತೆ.
ಯಾವಾಗೂ ಹಂಗೆ ಅಳು ಬರ್ತಾ ಇಲ್ಲ ನನ್ಗೆ. ಅವಾಗ ಏನಿತ್ತು ಗೊತ್ತಾ, ನಾನು ಮೊಮ್ಮಕ್ಳು ಬೇಕು, ನನ್ನ ಮಕ್ಳು ಮದುವೆ ಆಗಬೇಕು ಅಂತ ನಾನು ಖುಷಿಯಿಂದ ಬೇಡ್ತಾ ಇದ್ದೆ.
ಹಂಗ ಅರ್ಕೆ ಕಟ್ಟಿ ದೇವ್ರ ಕೂರಿಸ್ತಿದ್ರಿ ಅಂದೆ ಬೇಡ್ಕೊಂಡು.
ಅವಾಗಿಂದ ನಾನು ಬೇಡ್ಕೊಂಡು ಕೂರಿಸ್ದೆ, ಆಯ್ತು.
ಹ್ಮ್ ನೆರವೇರಿಸ್ತು.
ನನಗೆ ಹೇಳ್ದಂಗೆ ನೆರವೇರಿಸ್ತು ಗಣೇಶ. ಹೌದು ಹೌದು.
ಒಳ್ಳೇದಾಗ್ಲಿ ಆಂಟಿ, ತುಂಬಾನೇ.
ಒಂದು ಗೌರಮ್ಮನ ಥರ ಒಂದು ಹೆಣ್ಮಗು ಆಯ್ತು, ಗಣೇಶನ ಥರ ಒಂದು ಗಂಡು ಮಗು ಆಯ್ತು.
ಹಾ,
ಫಸ್ಟ್ ಗಣೇಶನೇ ಬಂದಂಗೆ ಆಯ್ತು ನಮ್ಮ ಮನೆಗೆ ಬಂದಂಗಾಯ್ತು, ಖುಷಿ ಆಯ್ತು.
ಗಣೇಶ ಗೌರಿ ಇಬ್ರು ಬಂದ್ರು ಮನೆಗೆ.
ಈಗ ನಾನು ಗಣೇಶನ್ ತೆಗಿಬೇಕಾದ್ರೆ ಪ್ರಸಾದ 2 ಟೈಮು ಪ್ರಸಾದ ಎಲ್ಲ ಮಾಡಿ ಬಡಿಸ್ತಾ ಇದ್ದೆ ನಾನು. 2 ಟೈಮು ಆರತಿ, ಪೂಜೆ, ಕಾಯಿ ಒಡೆಯೋದು ಎಲ್ಲ ಹಣ್ಣಿಂದ ಎಲ್ಲ ಪೂಜೆ ಮಾಡಿ ತಿಂಡಿಗಳೆಲ್ಲ ಇಕ್ಕಿದ್ದೆ.
ಆರತಿ ಮಾಡಿ. ಹ್ಮ್
ಇವಾಗ ಬೆಳಗ್ಗೆ ಎತ್ತಿದೆ ನಾನೇ ತಿಂಡಿಗಳನ್ನ ಎತ್ತಿಟ್ಟು ತಿಂಡಿಗಳು ಒಂದೊಂದು ದಿವ್ಸಕ್ಕೆ ಒಂದೊಂದು ತಿಂಡಿ.
ಹಾ ಹಾ
ಬೆಳಗ್ಗೆ ಟಿಫನ್ ಮಾಡೋದು, ಏನು ಟಿಫನ್ ಮಾಡ್ತೇವೆ, ಸ್ನಾನ ಮಾಡಿ ಮಡಿಯಿಂದ ಮಾಡಬೇಕು.
ಹೌದು.
ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಸ್ವಾಮಿಗೆ ಹೂವು ಡೈಲಿ ಹೂವು ಚೇಂಜ್ ಮಾಡಿದ್ದೀನಿ.
ಹ್ಮ್
ಹೂವು ಮಲ್ಲಿಗೆ ಹೂವು, ಸಾವಂತಿಗೆ ಹೂವು, ಕನಕಾಂಬ್ರ, ಅದೇನದು ಜಾಜಿ ಹೂವು ಎಲ್ಲ ತಂದು ಎಲ್ಲ ಮಾಡಿದ್ವು. ಇವತ್ತು 5 ದಿವಸ ಆಯ್ತು. ಇವಾಗ ನಾವು 8 ಗಂಟೆ, 7:30 8 ಗಂಟೆಗೆ ಬಿಡ್ಬೋದು, 7:30 ಮೇಲೆ ಅಂದ್ರು. ಇವತ್ತು 8:30ನೇ ಆಯ್ತು. ಈ ಗಣೇಶನ ಕಳ್ಸ್ಕೊಡ್ತಾ ಇದ್ದೀನಿ.
ಬೇಜಾರ್ ಅಂದ್ರೆ ಮನೇಲಿ ಒಂದ್ ಮಗು ತರ ಗಣೇಶ, ಬೇಜಾರ್ ದುಃಖ ಇದೆ.
ಒಂಥರ ಏನೋ ಅವ್ನ ದೇವ್ರ ಮನೇಲಿ ನಮ್ಮ ಮನೆ ಪೂಜಿಸ್ತು.
ಪ್ರತಿ ವರ್ಷನೂ 3 ದಿವಸನೇ ಇಡ್ತಿದ್ರ ಆಂಟಿ?
5 ದಿವಸನೇ, 5 ದಿವಸನೇ.
5 ದಿವಸನೇ.
5 ದಿವಸ ಮಕ್ಕಳನ್ನ ಈಗ ನಾವ್ ಹೆಂಗೆ ಹೆಣ್ಮಕ್ಳನ್ನ ಶುಕ್ರವಾರ ಮಂಗಳವಾರ ಹೋಗ್ಬಾರ್ದು, ಗೌರಮ್ಮ ಆಯ್ತಲ್ವಾ ತಾಯಿ, ಅದು ಒಂದು ಅಮ್ಮ ಮಗಳು ಅಮ್ಮನ ಒಟ್ಟಲ್ಲಿ ಅಮ್ಮ ತರ, ಒಂದ್ ತಾಯಿ ತರ, ತಾಯಿ ಮಗ ಅವರಿಬ್ರು.
ಹೌದು ಹೌದು.
ಇವಾಗ ಗೌರಿ ಹಬ್ಬ ಬಂದಾಗ ಗಣೇಶ ಮಾನೇಸ ಕರ್ಕೊಂಡು ಹೋಗ್ತಾನೆ ಗೌರಮ್ಮನ್ ಬಂದು ಮಗ. ಮಗ ಕರ್ಕೊಂಡೋಗ್ ಬಂದಾಗ ಗೌರಮ್ಮ ಅಳ್ತಾಳಂತೆ, ತವ್ರ ಮನೆಯಿಂದ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ.
ಹಾ ಹಾ ನನ್ಗೆ ನಿಜವಾಗ್ಲೂ ಒಂಥರ ಗೂಸ್ ಬಂಪ್ಸ್ ಬರ್ತೈತ್ ನೋಡಿ ನೀವ್ ಹೇಳೋದು.
ಅದಕ್ಕೆ ಗೌರಮ್ಮ ಬರ್ತಾಳಂತೆ, ತಾಯಿ ಮನೆ ಖುಷಿಯಾಗಿ ಬರ್ತಾಳಂತೆ ನಕ್ಕೊಂಡು ಬರೋ ದಿವಸ. ಒಂದೊಂದ್ಸಲ ಹತ್ಕೊಂಡೇ ಬರ್ತಾಳಂತೆ. ಬರೋ ಮಳೆ ಬಂದದಂದ್ರೆ ಅದನ್ನೇ ಮಳೆ ಬರೋದನ್ನೇ ಅಳ್ತಾ ಐತೆ ಅಂತ.
ಓ
ಮಳೆ ಬಂದ್ರೆ ಗೌರಮ್ಮನ ಹಬ್ಬದ ದಿವಸ ಮಳೆ ಬಂದ್ರೆ ಗೌರಮ್ಮ ಹತ್ಕೊಂಡ್ ತವ್ರಿಗೆ ಬರ್ತಾವಳೆ ಅಂತ. ಏನೋ ಖುಷಿಯಾಗಿ ಅವತ್ ಮಳೆ ಬಂದಿಲ್ಲ ಅಂದ್ರೆ ಖುಷಿಯಾಗಿ ಬರ್ತಾವಳೆ ಗೌರಮ್ಮ ತವ್ರಿಗೆ ಅಂತ.
ಆ ತರ.
ಕಳ್ಸ್ಕೊಡ್ಬೇಕಾದ್ರೆ ಮಳೆ ಬಂದ್ರೆ ಅದು ಗೌರಮ್ಮ ಹತ್ಕೊಂಡು ಹೋಗ್ತಾವಳೆ ಮಗನ್ ಜೊತೆ ಹತ್ಕೊಂಡು.
ದುಃಖದಿಂದ ತವ್ರ ಮನೆಯಿಂದ ಹೋಗ್ತಾ ಇದೆಯಲ್ಲ ಅಂತ.
ಇದೀನಿ ನಾನು ಅಂತ ಹತ್ಕೊಂಡು ಗಣೇಶನ್ ಜೊತೆ ಮಗ ಕರ್ಕೊಂಡು ಅದಕ್ಕೆ 3 ದಿವಸ ಬಿಟ್ಟಿಲ್ಲ.
ಕರ್ಕೊಂಡು ಹೋಗುತ್ತೆ. ಶುಕ್ರವಾರ ಬೇರೆ ಇತ್ತು.
ಶುಕ್ರವಾರ ಬಿಟ್ಟಿಲ್ಲ. ಇವತ್ತು ಭಾನುವಾರ, 5 ದಿವಸ. ಇವತ್ತು ಒಳ್ಳೆ ದಿವಸ ಅಂತ ಏನೋ ಇವತ್ತು.
ಹೌದಾ?
ಇವತ್ತು ಒಳ್ಳೆ ದಿವಸ ಅಂತ.
ಒಳ್ಳೇದಾಗ್ಲಿ. ನಮ್ಮ ಅತ್ತೆ ಎಲ್ಲ ಏನೆಲ್ಲ ಬೇಡ್ಕೊಂಡಿದ್ರು ಖಂಡಿತವಾಗ್ಲೂ ಗಣೇಶ ಗೌರಿ ಅದ್ ಕೊಡ್ಲಿ.
ಎಲ್ಲ ನೆರವೇರೈತೆ, ಎಲ್ಲ ಆಯ್ತು.
ಹೌದು.
ಗಣೇಶ ಬಪ್ಪ ಮೋರ್ಯ ವಿಘ್ನೇಶ್ವರ ಸಿದ್ಧಿವಿನಾಯಕ ಗೌರಮ್ಮ ಹೋಗ್ ಬರ್ತೀಯ ತಾಯಿ, ಏನು ಬೇಜಾರ್ ಮಾಡ್ದಂಗೆ ಖುಷಿಯಾಗಿ ಹೋಗ್ಬಮ್ಮ.
ಗಣಪತಿ ಬಪ್ಪ ಮೋರ್ಯ.
ನನ್ನ ಮಗಳು ನಾವು ನಮ್ಮ ಸೊಸೆ ಎಲ್ಲಾರು ಸೇವೆ ಮಾಡಿದ್ದೀವಿ, ಏನೋ ನಮ್ಮ ಕೈಲಾದ್ರೆಲ್ಲ ಮಾಡಿದ್ದೀವಿ. ಹೋಗ್ಬಾ ತಾಯಿ, ಶಾಂತಿ ನೆಮ್ಮದಿ ಕೊಡು ಎಲ್ಲ. ಜೈ ಗಣೇಶ. ತಾಯಿ ಗೌರಮ್ಮ ಬರ್ತೀಯಮ್ಮ, ಹೋಗ್ಬಾ ತಾಯಿ. ತೋರ್ಸಮ್ಮ ಗಣೇಶನ್ ಒಂದ್ಸಲ ಹಿಂಗೆ.
ಜೈ
ಶ್ರೀ ಶ್ರೀ ಶಿವಬಾಲ ಯೋಗಿ ಮಹಾರಾಜ್ ಕಿ ಶ್ರೀ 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 ಶಿವಬಾಲ ಯೋಗಿ ಮಹಾರಾಜ್ ಕಿ ಶ್ರೀ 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 ಶಿವಬಾಲ ಯೋಗಿ ಮಹಾರಾಜ್ ಕಿ ಶ್ರೀ ಶ್ರೀ ತಾರಕ ಬ್ರಹ್ಮಾನಂದ ಸ್ವಾಮಿ ಕಿ ಶ್ರೀ ಶ್ರೀ ತಾರಕ ವಿದ್ಯಾನಂದ ಸ್ವಾಮಿ ಕಿ ಶ್ರೀ ತಾರಾದೇವಿ ಅಮ್ಮ ಕಿ ಜೈ.
ಜೈ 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 ಜೈ.
ಶಕ್ತಿ ಇರುತ್ತೆ. ಹೋಗ್ಬಾ ತಾಯಿ, ಹುಷಾರಾಗಿ ಹೋಗ್ಬಮ್ಮ. ಈ ಮಾಮಿ ನೋಡ್ಬಾ ಮಗನೇ, ಸ್ನಾನ ಮಾಡ್ತಾಳೆ ಗೌರಮ್ಮ. ಜೈ ಗಣೇಶ, ಜೈ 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 ಗೌರಮ್ಮ ದೇವಿ ಗೌರಮ್ಮ ವಿಘ್ನೇಶ್ವರನಿಗೆ ಜೈ, ವಿಘ್ನೇಶ್ವರನಿಗೆ ಜೈ, ವಿದ್ಯೆ ಗಣಪತಿ ಕಿ ಜೈ, ವಿಘ್ನೇಶ್ವರನಿಗೆ ಜೈ, ವಿಘ್ನೇಶ್ವರನಿಗೆ ಜೈ.
ಜೈ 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 ಜೈ.
ಗೌರಮ್ಮ ಹೋಗ್ಬಾ ತಾಯಿ,
ತಾಯಿ ಮಹಾದೇವಿ ಜಗನ್ಮಾತೆ
ಹಂಗೆ ಬಿಟ್ಟು ಬಿಟ್ಟು 3 ಸಲ, 5 ಸಲ ಅದು ಸರಿ, 3 ಸಲ. ನಾನು 5 ಸಲ ಮಾಡಿದೆ. ನೀನು ಇಷ್ಟ ಸಲನ ಮಾಡು, ನೀನು ಇಷ್ಟ.
ಗಣಪತಿ ಬಪ್ಪ ಮೋರ್ಯ, ಮಂಗಳ್ ಮೂರ್ತಿ ಮೋರ್ಯ,
ಸಿದ್ದಪ್ಪ ಮಾರ್ಯ, ಗಣಪತಿ ಮೂರ್ತಿ ಮಾರಿಯ, ಗಣಪತಿ ಬಪ್ಪ ಮೋರಿಯ, ಗಣಪತಿ ಬಪ್ಪ ಮೋರಿಯ, ಗಣೇಶನಿಗೆ ಜೈ, ವಿದ್ಯೆ ಗಣಪತಿ ಕಿ ಜೈ, ವಿಘ್ನೇಶ್ವರನಿಗೆ ಜೈ, ಗಣಪತಿ ಕಿ ಜೈ.
ಮೋರ್ಯ, ಮೋರ್ಯ, ಜೈ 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 ಜೈ.
ಕಾಲು ಬಾ ಲಕ್ಷ್ಮಿ, ನೀನು ಹಿಂಗೆ ಹಾಕು, ಏನಾಗಲ್ಲ.
ಇಲ್ಲ ಇಲ್ಲ,
ಗಣೇಶ ನೀರಲ್ಲಿ ಹೋಯ್ತು, ಬಾ ಹಾಕು ಬಾ, ಏನಾಗಲ್ಲ ಬಾ. ನೀನು ಹಾಕೋಣ ಜಿಯಾ, ನಿಮ್ಮ ಅಮ್ಮನ ಹೆಸರು ನಿಮ್ಮ ಅಪ್ಪನ ಹೆಸರು ಹೇಳಿ ಹಾಕು ನೀನೇ.
ಹಾಕಮ್ಮ, ನನ್ ಪರವಾಗಿ ನೀನೇ ಹಾಕಮ್ಮ.
ಬಾ ಸ್ವಾಮಿ, ಎಲ್ಲ ಒಳ್ಳೇದಾಗ್ಲಿ ಗಣೇಶ, ಹೋಗ್ಬಾಪ ಗಣೇಶ.
ದೇವ್ರೇ ಸರ್ವರಿಗೂ ಒಳ್ಳೇದ್ ಮಾಡಪ್ಪ, ಒಳ್ಳೆ ಆರೋಗ್ಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡ್ಕೊಂಡ್ ಬರಪ್ಪ. ಅಣ್ಣಗೆ ತಂಗಿಗೆ ಎಲ್ಲ ಒಳ್ಳೇದ್ ಮಾಡಪ್ಪ.
ಮಾಮಿಗೆ ಹಾಕು, ಹಾಂ ಮಾಮಿಗೆ ಹಾಕು. ನಾವು ಸೌಂಡ್ ಕೇಳಿಸ್ಕೊಂಡು ಅಲ್ಲಿ ಗೋರ್ಯಾ ಅಂತವ್ರೆ. ಗಣಪತಿ ಬಪ್ಪ ಮೋರ್ಯ, ಜೈ ಮೂರ್ತಿ ಮೋರ್ಯ, ಜೈ ಗಣೇಶ.
ಮೋರ್ಯ ಮಂಗಳ್ ಮೂರ್ತಿ ಮೋರ್ಯ. ಗಣಪ ಆದಷ್ಟು ಬೇಗ ನಮ್ಮ ಮನೆಗೆ ವಾಪಸ್ ಬಾ. ಒಳ್ಳೇದು ಮಾಡಪ್ಪ, ಸರ್ವರಿಗೂ ಒಳ್ಳೇದು ಮಾಡಪ್ಪ. ನನ್ನ ಸಬ್ಸ್ಕ್ರೈಬರ್ಸ್, ಯೂಟ್ಯೂಬರ್ಸ್ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಮಹಾತಾಯಿ ಗೌರಮ್ಮ ದೇವಿ ಜಗನ್ಮಾತೆ ಗಣಪ ಗಣಪತಿ ಬಪ್ಪ. ಏನಾಗಲ್ಲ ನಿಂತ್ಕೊಳ್ಳೋ ಪಟಾಕಿ ಅಂತ ಏನಾಗಲ್ಲ, ನಿಂಚೆ ನಿಂಚೆ ನಿಂತ್ಕೋಬೇಕು ಒಂದ್ ಜಾಗದಲ್ಲಿ, ನೀನು ಹಂಗ ಓಡಾಡಂಗಿಲ್ಲ.
ಅಮ್ಮ ಇಲ್ಲಿ ಥೂ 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 ಮಾಡು.
ತೂತು ಮಾಡು. ಡಮ್ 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 ಅಂತ ಐತ್ ನೋಡಲ್ಲಿ.
ಹ್ಞೂ ಏಯ್
ಡಮ್ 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 ಡಮ್.
ಈಚೆ ಬಟ್ಟೆ ಇಕ್ತೀನಿ, ಈಚೆ ಬಟ್ಟೆ ಇಕ್ತೀನಿ, ಬಟ್ಟೆ ಇಲ್ಲ ಇಲ್ಲ ಬಿಡು. ಕಾಲು ಕಾಲು ಕೊಡು, ಕಾಲು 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 ಕೊಡು, ಎತ್ತು ಕಾಲು ಎತ್ತು ಮೇಲೆ ಕಾಲು ಹೋಯ್ತು.
ಆಯ್ತಾ ಆಂಟಿ ಊಟ?
ಹ್ಞೂ ಬಿಡು.
ಸೊ ಇವಾಗ ಈ ಒಂದು ಸೈಕಲ್ನ ಓಪನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಕೂಡ ಆಬ್ವಿಯಸ್ಲಿ ಬಂದಿರೋದು ಅಣ್ಣ ಹಾಗೂ ಅಕ್ಕಯಿಂದ. ಆ್ಯಂಡ್ I guess ಇದು ಒಂದು ಸೈಕಲ್ ನೋಡಿ. ಲಡ್ಡು ಏನು ಮಗ್ನೆ ಇದು? ಡ್ರೂಮ್ ಡ್ರೂಮ್ ಮಗ್ನೆ, ಡ್ರೂಮು ಸೈಕಲು.
Okay okay okay,
ಬನ್ನಿ ಲಡ್ಡು, ಯಾರು ಇದು ಕಳಿಸಿದ್ದು? ಯಾರಮ್ಮ ಕಳಿಸಿದ್ದು? ದೊಡ್ಡಮ್ಮ, ದೊಡ್ಡಪ್ಪ, ತಂಗಿ, ಪಾಪು. ಅಪ್ಪ ಏನ್ ಮಾಡ್ತಿದ್ದೆ ಮಗ್ನೆ? ಓ
ಏನೋ ಕಳ್ಸು.
ಬ್ಲೂ ಕಲರಾ? ಚೆನ್ನಾಗಿದೆ.
ಅದೇ
ರೀ, I guess ಇದು ಫುಲ್ ಹಂಗೆ ಬಂದಿದೆ, ಇದ್ರಲ್ಲಿ ಜಾಸ್ತಿ ಇನ್ಸ್ಟಾಲೇಷನ್ ಇರಲ್ಲ ಅನ್ಕೋತೀನಿ.
ಸೇಮ್ ಅದೇ ಥರ.
ಸೆಮಿ ಅರ್ಧ ಅವರೇ ಮಾಡಿರ್ಬೇಕು. ಓ ಲಡ್ಡು, ವಾವ್, ಲಡ್ಡುಗೆ ಬ್ಲೂ ಕಲರ್ ಸೈಕಲ್ ಬಂತು. ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ಸಾರಿ ಅಂತ ಕೇಳಬೇಕು, because I know videos ಎಲ್ಲ ತುಂಬ ತಡವಾಗಿ ಬರ್ತಿದೆ ಅಂತ. ಗಣೇಶ ಹಬ್ಬದೆಲ್ಲ ಇವಾಗ ಹಾಕ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ನಿಜವಾಗ್ಲೂ ಲಡ್ಡು ಮಾಗಿ ಆಲ್ಮೋಸ್ಟ್ ಒಂದು ವಾರದಿಂದ ಹುಷಾರೇ ಇರಲಿಲ್ಲ. ತುಂಬ ಫೀವರ್ ಎಲ್ಲ ಇತ್ತು. ಫೀವರ್ ಆಲ್ಮೋಸ್ಟ್ 102 ತನಕನೂ ಹೋಗಿತ್ತು. ಫೀವರು, ನೆಗಡಿ ಎಲ್ಲ ಜಾಸ್ತಿ, ಕೆಮ್ಮು ಕೂಡ ಜಾಸ್ತಿನೇ ಆಗಿತ್ತು. ಹಾಸ್ಪಿಟ್ಲ್ ಹೋಗು ಬಾ ಅದು, ಮತ್ತು ಅವ್ನು ನೋಡ್ಕೊ, ಇಡೀ ದಿವಸ ಅವ್ನ ಹಿಂದೆನೇ ಹೋಗ್ತಾಯಿತ್ತು. ಅವ್ನು ಇವಾಗ ಒಂದು ಸ್ವಲ್ಪ ಬೆಟರ್ ಆದ, ಮತ್ತು ನಾನು ಹುಷಾರು ತಪ್ಪದೆ, ನನಗೊಂದು ಸ್ವಲ್ಪ ಕೋಲ್ಡು ಫೀವರು ಎಲ್ಲ ಬಂತು. ಸೊ ಅದಕ್ಕೋಸ್ಕರ ವಿಡಿಯೋ ಇಷ್ಟೊಂದು ತಡವಾಗಿ ಬಂದಿದ್ದು. ಸೊ ಪ್ಲೀಸ್ ಈ ಒಂದು ವಿಷಯಕ್ಕೆ ಮಾತ್ರ ಬೇಜಾರು ಮಾಡ್ಕೋಬೇಡಿ.
ಕೂತ್ಕೋ, ಸೈಕಲ್ ಕೂಚಿ ಅಮ್ಮಗ್ ತೋರ್ಸಿ ಅಂತ. ಮುಂದೆ ಬಾಮ್ಮ, ಎಂಟ್ರೆನ್ಸ್ ಬಾಮ್ಮ, ಎಂಟ್ರೆನ್ಸ್ ಬಾಮ್ಮ.
ಯಾವುದು ಮಾಡ್ತೀನಿ, ಒಂದು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ, ಆಮೇಲೆ ಮಾಡಿದ್ದೇನೆ,
ಮಾಡ್ತೀಯಾ?
ಗಟ್ಕಿಡ್ಕೊಮ್ಮ, ಗಟ್ಕಿಡ್ಕೋ, ಹಿಡ್ಕೋ, ಗಟ್ಟಿಗಿಡ್ಕೋ, ಏನಾಗಲ್ಲ, ಹಿಡ್ಕೋ, ಭಯ ಬೀಳ್ಬೇಡ, ಹಿಡ್ಕೋ ಮಗ್ನೆ,
ಕೆಲಸ ಮಾಡ್ತಾ ಇದ್ದೀನಿ. ಏನಾಗಲ್ಲ ಮಗ್ನೆ,
ಏನಾಗಲ್ಲ, ಬೀಳಲ್ಲ ಬೀಳಲ್ಲ, ಹೋಗು ಹೋಗು ಮುಂದಕ್ಕೆ ಹೋಗು.
ಹಿಡ್ಕೊಳ ಅರುಣ್, ಹಿಡ್ಕೊಳ, ಬೀಳಲ್ಲ, ಹಿಡ್ಕೊಳ. ಮುಂದಕ್ಕೆ ಪೆಟ್ಲ್ ಬೆಳ್ಕ.
ನೀ ಹಿಂಗ್ ತಳ್ರಿ ಮುಂದಕ್ಕೆ, ಏನಾಗಲ್ಲ ಕಣ.
ಏ ಏನಾಗಲ್ಲ, ಬರ.
ಆರೆ ಲಡ್ಡು
ಏ ಮೆಲ್ಕೋ.
ಚೆನ್ನಾಗೈತಲ್ಲ, ಸಖತ್ತಾಗೈತೆ
ಇಲ್ಲಿ ಸೀಟ್ ಹೊರ್ಗೋದಿತ್ತು, ಹಿಂಗ್ ಹೊರ್ಕೊಳ್ಳೋದು ಮಗ, ಅದನ್ನ ಹಾಕ್ಸೇ ಇಲ್ಲ, ಎತ್ಕೊಂಡೋಗವ್ರೆ. ಇಲ್ಲಿ ಇಲ್ಲಿ ಹೊರ್ಕೊಳ್ಳೋದು, ಇಲ್ಲಿ ಹಿಂಗೆ.
ರೀ. ಹಾಕ್ರಿ ಎಲ್ಲ ಬಾಸ್ಕೆಟ್ ಎಲ್ಲ ಕೊಟ್ಟವ್ರು ಹಾಕ್ರಿ.
ಬಾಸ್ಕೆಟ್ ಎಲ್ಲ ಹಾಕಿಸ್ತೀರಾ, ಹಂಗೆ ಬಂದವನೆ.
ಇದೇನು ಬ್ಯಾಸ್ಕೆಟ್ ಎಲ್ಲ ಮಕ್ಕಳು.
ಸೊ ಫ್ರೆಂಡ್ಸ್, ಈ ಒಂದು next cute car cum cycle ಬಂದು ಅರುಣ್ ಕಡೆಯಿಂದ ಹೇಳಬೇಕು. ನಾನು ನನ್ನ ಕಡೆಯಿಂದ ಹೇಳಲ್ಲ, because ಅರುಣೇ ಇದನ್ನ ಪೇ ಎಲ್ಲ ಮಾಡಿದ್ದು ಪಾಪ. ಸೊ ಅದಕ್ಕೆ ಅವ್ರ ಕಡೆಯಿಂದ ಗಿಫ್ಟ್ ಅಂತ ಹೇಳ್ಬೋದು ಗೈಸ್. ಆ್ಯಂಡ್ ಈ ಥರ ಒಂದು ಕಾರ್ ಕಮ್ ಸೈಕಲ್ ಲಡ್ಡು ತುಂಬಾ ಇಷ್ಟಪಡ್ತಾನೆ. ಮಮ್ಮಿ ಮನೇಲಿ, ಅಕ್ಕ ಮನೇಲಿ ಹೋದಾಗೆಲ್ಲ ಜಾಸ್ತಿ ಇದನ್ನೇ ಓಡಿಸ್ತಾನಲ್ವ, ಅದಕ್ಕೆ ಈ ಒಂದು ಸೈಕಲ್ನ ಬುಕ್ ಮಾಡಿದ್ದು ನಾವು. ಆ್ಯಂಡ್ ಗೈಸ್, ಇನ್ನೊಂದು ತುಂಬ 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 ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು. ಅದೇನಪ್ಪ ಅಂತಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ. ಸುಮಾರು ಜನ ನನಗೆ ಕಾಮೆಂಟ್ ಮೂಲಕ ಹೇಳಿದ್ದೀರಾ, ಯೂಟ್ಯೂಬ್ ಕಾಮೆಂಟ್ಸು, ಇನ್ಸ್ಟಾಗ್ರಾಮ್ ಕಾಮೆಂಟಲ್ಲೂ ಮೆಸೇಜ್ ಮಾಡಿದ್ದೀರಾ, ಲೈಕ್ ನನ್ನ ಹೆಸರು ಹೇಳಿಬಿಟ್ಟು ಅಮ್ಮ ಕೈಯಲ್ಲಿ ಹಾಯ್ ಹೇಳಿಸಿ, ಅಥವಾ ನನ್ನ ಬ್ಲಾಗಲ್ಲಿ, ನಿಮ್ಮ ಬ್ಲಾಗಲ್ಲಿ ನನ್ನ ಹೆಸರು ಹೇಳಿ ಅಂತ. ಆ್ಯಂಡ್ ಸುಮಾರು ಜನದ ಹೆಸರು ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗೆ ಸುಮಾರು ಜನದ ಹೆಸರು ಮಿಸ್ಸು ಮಾಡ್ಕೊಂಡಿದ್ದೀನಿ, ಇದನ್ನು ನಾನು ಒಪ್ಕೋತೀನಿ ಗೈಸ್. ಮಿಸ್ ಎಂತಕ್ಕೆ ಮಾಡಿರೋದಂದರೆ because next video already edit ಆಗಿರುತ್ತೆ, ಕೆಲವೊಂದು ವೀಡಿಯೋದಲ್ಲಿ ಕೊಲ್ಯಾಬ್ರೇಷನ್ಸ್ ಇರುತ್ತೆ, ಅದು ಬ್ರ್ಯಾಂಡ್ ಕಡೆಯಿಂದ ಅಪ್ರೂವಲ್ ಆಗಿರುತ್ತೆ. ಸೊ ನಾನು ಮತ್ತೆ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಈ ರೀತಿ ಹಲವಾರು ಲೈಕ್ ಏನಂತಾರೆ ರೀಸನ್ಸ್ಗಳಿದ್ದಾವೆ. ಹಾಯ್ ಹೇಳಬಾರ್ದು ಅಂತ ನಾನು ಮೆನ್ಷನ್ ಮಾಡಲ್ಲ, ಆ ರೀತಿ ಅಲ್ಲ. ಕೆಲವು ಸತಿ ಈ ರೀತಿ ನೆಕ್ಸ್ಟ್ ವಿಡಿಯೋ ಎಡಿಟ್ ಆಗಿರುತ್ತೆ, ಸೊ ನಾನು ಏನೂ ಮಾಡೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಸೊ ಪ್ಲೀಸ್ ನಾನು ಹಾಯ್ ಹೇಳಿಲ್ಲ ಅಂತ ನೀವು ಯಾರೋ ಬೇಜಾರು ಮಾಡ್ಕೊಳ್ಳೋದು ಆ ಥರ ಮಾಡಬೇಡಿ. Because ನಾನೊಂದು ಸಣ್ಣ ಯೂಟ್ಯೂಬರು, ತುಂಬಾ ಪುಟಾಣಿ ಯೂಟ್ಯೂಬರು. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟಿಂದಲೇ ನಾನು ಬೆಳೀತಿರೋದು. ಆ್ಯಂಡ್ ನಂಗೆ ತುಂಬ ಅಳು ಬಂತು ಒಂದು ವಿಷಯಕ್ಕೆ, ಏನು ಗೊತ್ತಾ, ನಿಜ ನಂಗೆ ಒಂಥರ ಅಳುನೇ ಬಂದುಬಿಡ್ತು. ಒಬ್ಬರು ಕಾಮೆಂಟ್ ಮಾಡಿದ್ರಿ ನನಗೆ, ನೀವು ಸಬ್ಸ್ಕ್ರೈಬ್ ಅದೇ ಸಾರಿ, ನೀವು ನನಗೆ ನನ್ನ ಹೆಸರು ತಗೊಂಡು ಹಾಯ್ ಹೇಳಿಲ್ಲ, ಅದಕ್ಕೆ ನಾನು ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಮಾಡಿದ್ದೀರಾ. ನಂಗೆ ನಿಜ ತುಂಬ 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 ಬೇಜಾರಾಯಿತು ಗೈಸ್. ಪ್ಲೀಸ್ ಆ ರೀತಿ ನನಗಂತ ಅಲ್ಲ, ಯಾರಿಗೂ ಮಾಡೋಕ್ಕೆ ಹೋಗಬೇಡಿ. Because ನಿಮ್ಮ ಸಪೋರ್ಟಿಂದಲೇ ನಾವು ಯೂಟ್ಯೂಬರ್ಸ್ ಇರೋದು. ಸೊ ಎಸ್ ಗೈಸ್, ಅಷ್ಟೇ. ಸೊ ಸದಾ ನಿಮ್ಮ ಪ್ರೀತಿ, ಆಶೀರ್ವಾದ ಆ್ಯಂಡ್ ಸಪೋರ್ಟ್ ನಮ್ಮಲ್ಲಿ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ ಗೈಸ್. ಎಲ್ರಿಗೂ ಒಳ್ಳೇದಾಗಲಿ, ಓಕೆನಾ? ಟಾಟಾ, ಬಾಯ್.